ಇವಾಗ ಕರ್ಕೊಂಡ್ ಬಂದಾನು.
ಏನ್ ಕಾರಣ ಐತ್ರಿ?
ಏನ್ ಕಾರಣ ಅಂದ್ರೆ ಹಳಿ ದ್ವೇಷ ಸಂಬಂಧ ಹೇಳತ್ ಹೇಳ್ರಿ, ಅದು ಹೇಳ್ರಿ. ಹೊಡೆದ ಏನ್ ದ್ವೇಷ ಐತಿ, ಏನೈತಿ ಅದು ಹೇಳ್ರಿ.
ಹಳಿ ದ್ವೇಷದಿಂದ ಈ ರೀತಿ ನಿಮ್ಮ ಮೇಲೆ ಕೇಳ್ತಿರಿ ಅಂದ್ರೆ ನೀವು ಪೈಲ ಪಾರ್ಟ್ನರ್ ಇದ್ರಿ?
ಹಾ ಹಾ. ಹಾ, ಪಾರ್ಟ್ನರ್ ಇದ್ರಲ್ಲ.
ಇವಾಗ ಪಾರ್ಟ್ನರ್ ಇಲ್ಲ.
ದಿನಾಂಕ 10-1-2024ರಂದು ಸರ್ಕಾರದಿಂದ ಸಾರ್ವಜನಿಕರಿಗೆ ಹಂಚಿಕೆ ಮಾಡುವ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಪ್ರಕರಣ ಈಗ ಅಂತ್ಯ ಹಾಡಿದೆ. ಹುಕ್ಕೇರಿ ನಿವಾಸಿ ರವಿ ಶಿವಾನಂದ ಗಜಬಾರ್ ಅವರಿಗೆ ಸಂಬಂಧಪಟ್ಟ ಈ ಅಕ್ಕಿ ಲಾರಿ ಸಾಗಾಣೆ ಲಾರಿಯನ್ನ ಆಹಾರ ಇಲಾಖೆ ಅಧಿಕಾರಿಗಳು ದಿನಾಂಕ 10-1-2024ರಂದು ವಶಪಡಿಸಿಕೊಂಡಿದ್ದರು. ಇದರ ವಿಷಯವಾಗಿ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಈಗ ಮಾನ್ಯ ಉಪವಿಭಾಗಾಧಿಕಾರಿ ಬೆಳಗಾವಿ ಇವರು ಸೂಕ್ತವಾದ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಮಾನ್ಯ ನ್ಯಾಯಾಲಯ ಧಾರವಾಡ ಪೀಠ ವಿಚಾರಣೆಯನ್ನ ಪಾಲಿಸಿ ದಿನಾಂಕ 29-1-2024ರಂದು ಪ್ರಕರಣವನ್ನ ರದ್ದುಗೊಳಿಸಿ ರವಿ ಗಜಬಾರ್ ಇವರಿಗೆ ಮರಳಿ ಅಕ್ಕಿ ನೀಡಬೇಕು ಎಂದು ನ್ಯಾಯಾಲಯವು ಆದೇಶವನ್ನ ಹೊರಡಿಸಿತ್ತು. ನಂತರ ಜಪ್ತಿ ಮಾಡಿದ 21 ಟನ್ ಅಕ್ಕಿ ಚೀಲಗಳನ್ನ ಮರಳಿ ರವಿ ಗಜಬಾರ್ ಅವರಿಗೆ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಸಮ್ಮುಖದಲ್ಲಿ ರವಿ ಗಜಬಾರ್ ಇವರಿಗೆ ಮರಳಿ ಅಕ್ಕಿಯನ್ನ ಕೊಡಲಾಯಿತು.
10-1-2024ರಂದು ಒಂದು ಅಕ್ಕಿ ತುಂಬಿರುವಂಥ ಲಾರಿಯನ್ನು ಕಳೆದ ಮೊದಲಿರ್ತಕ್ಕಂಥ ವಿ.ಬಿ. ಸೇಬಣ್ಣವರು ಅಂತ ಫುಡ್ ಆಹಾರ ನಿರೀಕ್ಷಕರು ಇದನ್ನು ಗಾಡಿಯನ್ನು ಸೀಸ್ ಮಾಡಿ ಮತ್ತು ಅದನ್ನು ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಹಾಗೂ ಅಲ್ಲಿ ಗಾಡಿಯನ್ನು ಹಾಗೂ ಅದರಲ್ಲಿರ್ತಕ್ಕಂಥ ಅಕ್ಕಿಯನ್ನು APMC ಗೋಡೌನಲ್ಲಿ ಇಟ್ಟಿದ್ದರು. ಸದರಿ ಅಕ್ಕಿ ಮತ್ತು ಮಾಲು ಬಗ್ಗೆ ಸದರಿ ಮಾಲಕರಾದ ರವಿ ಗಜ್ಬರ್ ಅವರು ಕೋರ್ಟ್ ಮುಖಾಂತರ ಇದನ್ನು ಮಾಡಿಕೊಂಡು ಮಾನ್ಯ ಉಪವಿಭಾಗಾಧಿಕಾರಿ ಬೆಳಗಾವಿ ಇವರಿಂದ ಆದೇಶ ಪಡೆದುಕೊಂಡಿರೋದ್ರಿಂದ ಆ ಆದೇಶ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದ ಪ್ರಕಾರ ಈ ದಿವಸ ಆ ಅಕ್ಕಿಯನ್ನು ನಾವು ಬಿಡುಗಡೆ ಮಾಡೋದಕ್ಕೋಸ್ಕರ ಈ ಸಂಕೇಶ್ವರ ಗೋಡೌನ್ಗೆ ಬಂದಿದ್ದೀವಿ, ಬಿಡುಗಡೆ ಮಾಡ್ತಾ ಇದ್ದೀವಿ.
ಸರ್, ಅಂದ್ರೆ ಈ ಪ್ರಕಾರ ರವಿ ಗಜಬಾರ್ ಅವರು ಕಾನೂನಿನ ಚೌಕಟ್ಟಿನಲ್ಲಿ ತಮ್ಮ ಕೆಲಸ ಮಾಡಿದಾರೆ ಅಂತ ಅನ್ಬೋದು.
ಸರ್ ನೋಡ್ರಿ ಸರ್, ನ್ಯಾಯಾಲಯ ಆದೇಶ ಆಗೈತಿ. ಮಾನ್ಯ ಹಿರಿಯ ಅಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಮತ್ತು ಅವರೆಲ್ಲ ಆದೇಶ ಮಾಡಿದ್ರೆ ಮಾಡ್ಬೇಕಾದ್ರೆ ಅವ್ರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆ ದಾಖಲೆಗಳು ಅವ್ರ ಹತ್ರ ಇದ್ದಾಗ ಮಾತ್ರ ಕೋರ್ಟಿಂದ ಆದೇಶ ಆಗ್ತದೆ. ಮತ್ತು ಅದನ್ನು ಪರಿಶೀಲನೆ ಮಾಡಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಕೂಡ ಆದೇಶ ಮಾಡಿರ್ತಾರೆ. ಆ ಆದೇಶದ ಮೇಲೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಡ ಆದೇಶ ಮಾಡಿರ್ತಾರೆ. ಅವ್ರ ಆದೇಶದ ಪ್ರಕಾರ ನಾವು ಆದೇಶ ಪಾಲನೆ ಮಾಡಕ್ಕೆ ಬಂದಿದ್ದು. ಇವತ್ತು ನಾವು ಅದನ್ನು ಬಿಡುಗಡೆ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಹಾಗಾಗಿ ಆದೇಶ ಪ್ರಕಾರ ಬಿಡುಗಡೆ ಮಾಡೋದಕ್ಕೆ ಬಂದಿದೆ.
ಈ ಮಾಲಿನ ಯಾರಿಗೆ ಹೋದ್ರು?
ಇದು ಸಂಬಂಧಪಟ್ಟ ಮಾಲೀಕರಿಂದ ರವಿ ಗಜ್ಬರ್ ಅವರು ಅಂತ ಹೇಳ್ಬಿಟ್ಟು ಇರೋದ್ರಿಂದ ಅವರಿಗೆ ನಾವು ಅದನ್ನ ಒಪ್ಪಿಸ್ತಾ ಇದ್ದೀವಿ.